ನೂರು ಆ, ಗಿಡ ಅಂತ ಹೇಳಿದ್ರೆ ನೂರು ಗಿಡಕ್ಕೂ ರೋಗ ಬಂದಿಲ್ಲದೇನೆ ಇರಬಹುದು ಅಥವಾ ಬಂದು ಇರಬಹುದು. ಹೆಂಗೆ ಗೊತ್ತಾಗೋದು? ಫಸ್ಟ್ ರೋಗದ ಲಕ್ಷಣ ನೋಡ್ಕೊಬೇಕು. ನೋಡಿ, ಈ ಗಿಡದಲ್ಲಿ ಕಟ್ತಾ ಇದೀವಿ, ಇದ್ರಲ್ಲಿ ರೋಗದ ಲಕ್ಷಣ ಇದೆಯಾ? ಏನು ರೋಗದ ಲಕ್ಷಣ?
ಕಾಂಡ ಸೋರುವುದು.
ನೋಡಿ, ರೋಗದ ಲಕ್ಷಣ ಹೆಂಗಂತ ಹೇಳಿದ್ರೆ ರಸ ಹೊಡಿಯೋದು ಆಲ್ರೆಡಿ ನೀವು I C U ಕರ್ಕೊಂಡೋಗೋ ಪೇಷಂಟ್ ಇದ್ದಂಗೆ. ರಸ ಹೊಡಿಯೋದನ್ನ ಉಳಿಸ್ಕೊಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕಾಗ್ತದೆ. ಇದೇ ಔಷಧಿನ ನೀವು ವರ್ಷಕ್ಕೆ ಮೂರ್ ಸರಿ ನಾಲ್ಕು ಸರಿ ಕಟ್ಟಬೇಕಾಗ್ತದೆ. ನೀವು ಎಲ್ಲಾ ತೋಟನ ಅಲ್ಲಿಗೆ ತಗೊಂಡೋಗಿ ರಸ ಹೊಡಿಯೋ ಸ್ಟೇಜಿಗೆ ತಗೊಂಡೋಗಿ ಕಟ್ಟಬೇಕಾ? ಬೇಡ. ಅದಕ್ಕಿನ್ನ ಮುಂಚೆ ಏನು ಸೂಕ್ಷ್ಮವಾಗಿ ರೋಗ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಗೋದು ಲಕ್ಷಣ ಏನು ಅಂತ ಹೇಳಿದ್ರೆ ನೋಡಿ, ಈ ಗಿಡ ಆರಾಮಾಗಿದೆಯಾ?
ಗರಿ ಜೋತ್ ಬೀಳೋದು.
ಗರಿ ಇಲ್ವಾ? ಗರಿ ಯಾವ್ದು ಜೋತ್ ಬಿದ್ದಿಲ್ವಾ? ಈ ಮರದ ಹಿಂದ್ಗಡೆ ನೋಡಿ, ಜೋತ್ ಬಿದ್ದಿದ್ಯಾ? ಇಲ್ಲಿ ಈ ಮರದ ಮೂರನೇ ಮರ ಹಿಂದ್ಗಡೆ ಕಾಣಿಸ್ತಾ ಇದೆಯಾ? ಜೋತ್ ಬಿದ್ದಿದ್ಯಾ? ಈ ಮರದ ಹಿಂದ್ಗಡೆ ಒಂದ್ ಗಿಡ ಇದೆ, ಕಾಣಿಸ್ತಾ ಇದೆಯಾ? ಜೋತ್ ಬಿದ್ದಿದ್ಯಾ? ಇದು ಪ್ರಮುಖ ಲಕ್ಷಣ.
ಎಡಮಟೆ.
ನಾವು ಫಸ್ಟ್ ಸ್ಟೇಜ್ ಅಲ್ಲೇ ಇದನ್ನ ನೋಡ್ಬೇಕು. ಯಾವಾಗ ಗಿಡದಲ್ಲಿ ಅದು ಗರಿ ಬೀಳ್ದೇನೆ ಅಲ್ಲೇ ಉಳ್ಕೊಂಡಿದೆ, ಅವಾಗ ಈ ಗಿಡಕ್ಕೆ ರೋಗದ ಲಕ್ಷಣ ಇದೆ ಅಂತ ನೋಡ್ಬೇಕು, ಅಂದ್ರೆ ಗೊತ್ತಾಗುತ್ತೆ. ಅದಾದ್ಮೇಲೆ ನೀವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಔಷಧಿ ಕಟ್ಟಿದ ತಕ್ಷಣ ಸರಿಯಾಗುತ್ತಾ? ಯಾವುದೇ ಕಾರಣಕ್ಕೂ ಸರಿಯಾಗಲ್ಲ ಅದು. ಫಸ್ಟ್ ಅದಕ್ಕೆ ನೀರು ನಿಲ್ಲ ಅಂತ ಪರಿಸ್ಥಿತಿ ಇದೆಯಾ ನೋಡ್ಕೊಂಡು ನೀರು ನಿಲ್ದಂಗ್ ಮಾಡ್ಬೇಕು. ಬೈ ಚಾನ್ಸ್ ನೀವೇನ್ರು ನೀರು ಇಲ್ಲಿಂದ ಬರ್ತಾ ಇಲ್ಲ, ನೀವು ಎಲ್ಲ ಡ್ರಿಪ್ಪಲ್ಲಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಹೆಚ್ಚಾಗಿ ನೀರು ಕೊಡ್ತಿದ್ದೀರಾ ನೋಡ್ಬೇಕು. ಹೆಚ್ಚಿಗೆ ನೀರು ಕೊಟ್ರು ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಫಸ್ಟ್ ನೀರನ್ನ ನಿರ್ವಹಣೆ ಸರಿ ಮಾಡ್ಬೇಕು. ಮಿನಿಮಮ್ ನೀರು ಹಾಕ್ಬೇಕು, ನೀರು ಜಾಸ್ತಿ ನಿಲ್ಬಾರ್ದು ಯಾವುದೇ ಕಾರಣಕ್ಕೆ, ಆ ತರ ಮಾಡ್ಕೊಬೇಕು. ಬರೀ ನಿಮ್ಗೆ ಒಂದು ಎರಡು ಎಲೆ ಅಷ್ಟೇ ಇದಾಗಿದೆ, ಎಲ್ಲೂ ಕಾಂಡ ಸೋರಿಲ್ಲ ಅಂತ ಹೇಳಿದ್ರೆ ನಾವು ಕರೆಕ್ಟ್ ಆಗಿ ಕೊಟ್ಟಿಗೆ ಗೊಬ್ಬರ ಕೊಡೋದ್ರ ಜೊತೆಗೆ ಬೇವಿನ ಹಿಂಡಿನ ಏನು ಒಂದು ಗಿಡಕ್ಕೆ ಕನಿಷ್ಠ ಪಕ್ಷ ಎರಡು ಕೆಜಿ ಕೊಡಿ ಅಂತ ಹೇಳ್ತೀವಿ. ಸ್ವಲ್ಪ ಅನುಕೂಲಸ್ಥರು ಬೇಕಾದ್ರೆ ಐದು ಕೆಜಿ ಕೊಟ್ರೆ ಬರೀ ಬೇವಿನ ಹಿಂಡಿಲೇ ಕಂಟ್ರೋಲ್ ಆಗೋ ಚಾನ್ಸಸ್ ಇರ್ತದೆ. ನೀರನ್ನ ಚೆನ್ನಾಗಿ ನೋಡ್ಕೊಂಡು ಮಣ್ಣನ್ನು ಲೂಸ್ ಮಾಡ್ಕೊಂಡು ಬೇವಿನ ಹಿಂಡಿನ ಒಂದ್ ಎರಡು ಕೆಜಿಯಿಂದ ಐದು ಕೆಜಿಯಿಂದ ಕೊಟ್ಕೊಂಡ್ರೆ ನೀವು ಔಷಧಿಗೆ ಹೋಗಿ ಬಗೆಯೋದು ಅಗಿಯೋದು ಇವೇನು ಬೇಕಾಗೋದಿಲ್ಲ, ಹಂಗೇನೆ ಕಂಟ್ರೋಲ್ ಆಗೋ ಚಾನ್ಸಸ್ ಇರ್ತದೆ. ಬರೀ ನೀರಿನ ನಿರ್ವಹಣೆ ನೋಡ್ಕೊಂಡ್ರೆ ಕಂಟ್ರೋಲ್ ಆಗೋ ಚಾನ್ಸಸ್ ಇರ್ತದೆ. ನೀವೆಲ್ಲ ಹರಿದು ರಸ ಎಲ್ಲ ಹರಿದು ಆಮೇಲೆ ಉಳಿಸ್ಕೊಳ್ಳೋದು ಕಷ್ಟ, ಉಳಿಯಲ್ಲ ಅಂತಲ್ಲ, ತುಂಬಾ ಕಷ್ಟ ಪಡ್ಬೇಕಾಗ್ತದೆ. ಅದಕ್ಕೆ ನಾನು ಹೇಳೋದಂತ ಲಕ್ಷಣ ಕರೆಕ್ಟಾಗಿ ಗೊತ್ತಿರ್ಬೇಕು. ರೋಗದ ಲಕ್ಷಣ ಕರೆಕ್ಟಾಗಿ ಗೊತ್ತಿದ್ರೆ ನೀವು ಹಿಂಗಾಯ್ತು ಅಂತ ಹೇಳಿದ್ರೆ ನಿಮ್ಗೆ ಏನು ಗೊಬ್ಬರ ಹಾಕಿ ಏನೋ ಬರೀ ನೀರನ್ನು ನಿಲ್ಲಿಸ್ಬಿಟ್ರೆ ಅದು ಆಲ್ಮೋಸ್ಟ್ ಅದಕ್ಕೆ ಐವತ್ತು ಪರ್ಸೆಂಟ್ ರಿಕವರಿ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರ್ ಗೊತ್ತಾಯ್ತಲ್ಲ ಈಗ ಲಕ್ಷಣ ನೋಡಿದ್ರ?
ಗರಿ ಗಮನಿಸ್ಬೇಕು, ಆ ಮರ ಯಾವ ತರ ಇದೆ.
ಹಾ, ಗರಿ ಗಮನಿಸಿದ ಮೇಲೆ ಏನ್ ಮಾಡ್ತೀರಾ ನೆಕ್ಸ್ಟು? ನೆಕ್ಸ್ಟ್ ಏನ್ ಮಾಡ್ತೀರಾ? ಗರಿ ಗಮನಿಸಿದ ಮೇಲೆ ಕೆಳಗಡೆ ನೀರ್ ನಿಲ್ತಾ ಇದೆಯಾ, ಹಸಿ ಇದೆಯಾ, ಒದ್ದೆ ಇದೆಯಾ, ಬೈ ಚಾನ್ಸ್ ನೀರ್ ಬಂದ್ರೆ ಹೆಂಗ್ ಹೊರಗಡೆ ಹಾಕ್ಬೇಕು, ಅದನ್ನ ರೆಡಿ ಮಾಡ್ಕೊಬೇಕು.
ನೀರು.
ಅದಾದ ನಂತರ ಲಕ್ಷಣ ಏನ್ ಬರೋದು ಅಂತ ಹೇಳಿದ್ರೆ ತುಂಬಾ ಎಲ್ಲ ಒಳಗಡೆ ಹಾಳಾಗೋಗಿದೆ ಅಂತ ಹೇಳಿದ್ರೆ ಕೆಂಪು ರಸ ಏನ್ ಬರುತ್ತೆ ಅಂತ ಹೇಳಿ ನೋಡಿ, ಇಲ್ಲೆಲ್ಲ ಬರ್ತಾ ಇದೆಯಲ್ಲ ರಸ. ಈ ಕೆಂಪು ರಸ ಏನು ಅಂತ ಹೇಳಿದ್ರೆ ಗಿಡ ಆಹಾರನ ತಯಾರು ಮಾಡ್ಕೊಂತದೆ. ಬರೀ ಕಾಯಿಗಳ ಬೆಳವಣಿಗೆಗೆ ಅಷ್ಟೇ ಅಲ್ಲ, ಅದು ಕೂಡ ಬೇರನ್ನ ಅವಾಗ ಅವಾಗ ಬೆಳೆಸ್ತಾ ಇರ್ಬೇಕು, ಹೆಚ್ಚು ಕಡಿಮೆ ಮಾಡ್ತಾ ಇರ್ಬೇಕು, ಹಿಂಗ್ ಮಾಡ್ಬೇಕು. ಸೊ ಅದೇನ್ ಮಾಡ್ತಿರ್ತದೆ, ಅಲ್ಲಿಂದ ಇರೋ ಫುಡ್ನ ಏನ್ ತಯಾರಿಸಿರ್ತದೆ ಅದನ್ನ ವಾಪಸ್ ಕಳಿಸ್ತಾ ಇರ್ತದೆ ಬೇರ್ಗೆ. ಫುಡ್ ಎಲ್ಲಿ ಬೇರೆಗೆ <coughs> ಬರ್ತಾ ಇದೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿ ನೋಡೋದು, ಯಾವ ಬೇರ್ ಫುಡ್ನ ರೆಡಿಯಾಗಿ ತಗೊಂತಿದೆ ಅಂತ ಹೇಳಿದ್ರೆ ಕೆಂಪು ಬೇರು. ಕೆಂಪು ಬೇರೆ ಏನು ಅಂತ ಹೇಳಿದ್ರೆ ಕೆಂಪು ಯಾಕಿದೆ ಅಲ್ಲ, ರಸನು ಕೆಂಪು ಬರ್ತದಲ್ಲ, ಆ ಕೆಂಪು ರಸ ಇಲ್ಲಿಗೆ ಬಂದಾಗ ಈ ಬೇರು ಕೆಂಪಾಗಿರ್ತದೆ. ಯಾವ ಬೇರು ಕೆಂಪಾಗಿದೆ ಅದು ಆಕ್ಟಿವ್ Root ಅಂತ ಅಂತ ಹೇಳಿದ್ರೆ ಅದು ಆಲ್ರೆಡಿ ನ್ಯೂಟ್ರಿಯೆಂಟ್ಸ್ ಅನ್ನು ತಗೋತಾ ಇದೆ, ನ್ಯೂಟ್ರಿಯೆಂಟ್ಸ್ ನ ಇಲ್ಲಿಂದ ಗಿಡದಿಂದ ಮೇಲಕ್ಕೂ ಕಳಿಸ್ತಾ ಇದೆ, ಕೆಳಗಡೆಗೂ ಎಳ್ಕೊಂತಾ ಇದೆ ಅಂತ. ನಾವು ಯಾವ್ದೋ ಇದಕ್ಕೆ ತಕೊಂಡು ಹೋಗ್ಬಿಟ್ಟು ಈಗ ಅಲ್ಲೊಂದು ತೆಗೆದ್ರು ಯಾವ್ದೋ ಒಂದು ಫುಲ್ ಒಣಗೋಗಿದೆ ಬೇರು, ಆ ಬೇರಿಗೆ ಕಟ್ಟೋದಲ್ಲ ಔಷಧಿ. ಯಾಕೆ ಹೇಳ್ತಾ ಅಂದ್ರೆ ಕೆಂಪು ರಸ ಬರ್ತದೆ ಅಂತ ಹೇಳಿದ್ರೆ ಅದು ಆಕ್ಟಿವ್ ಇದೆ ಬೇರು ಅಂತ ಹೇಳಿದ್ರೆ ಅದು ಕೆಂಪಾಗಿರ್ತದೆ, ಬ್ರಿಕ್ ರೆಡ್ ಕಲರ್ ಅಂತ ಹೇಳ್ತೀವಿ. ಈ ತರ ಬೇರಿಗೆನೆ ಕಟ್ಟಿದ್ರೇನೆ ನಿಮಗೆ ಈಸಿಯಾಗಿ ಔಷಧಿ ಒಳಗಡೆ ಹೋಗ್ತದೆ. ಈಸಿ ಔಷಧಿ ಹೆಂಗೆ ಸರ್? ಕಟ್ಟಿದ ಇಪ್ಪತ್ನಾಲ್ಕು ಗಂಟೆಲಾದ್ರೂ ಹೀರ್ಕೋಬೇಕು ಔಷಧಿ, ಇಲ್ಲ ಇನ್ನೊಂದ್ ದಿನ ಕೊಡಿ, ನಲವತ್ತೆರಡು ಗಂಟೆನೆ ಕೊಡಿ, ನಲವತ್ತೆರಡು ಗಂಟೆಲಾದ್ರೂ ನೀವು ಕಟ್ಟಿರೋ ಔಷಧಿ ಮರ ಎಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಕಟ್ಟಿರೋ ಬೇರು ಪ್ರಾಬ್ಲಮ್ ಇದೆ, ಗೊತ್ತಾಯ್ತಾ? ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಇವಾಗ ಇಲ್ಲಿ ಕೆಂಪು ಬೇರ್ ಸಿಗ್ತಾ ಇದೆ, ಈ ಗಿಡದಲ್ಲಿ ಸಿಗ್ತಾ ಇದೆ, ನೀವು ಆಲ್ರೆಡಿ ಅದೆಲ್ಲ ಗರಿ ಎಲ್ಲ ಬಿದ್ದು ಎಲ್ಲ ಓಪನ್ ಆಗಿ ಇಲ್ಲಿ ಕಂಪ್ಲೀಟ್ ರಸ ಸೋರಾಗಿದೆ ಅಂತ ಹೇಳಿದ್ರೆ, ಅಂತ ಗಿಡದಲ್ಲಿ ಏನಾದ್ರು ಹೋಗಿ ನೀವು ಈ ತರ ಬೇರು ಹುಡ್ಕಕ್ ಹೋಗ್ತೀವಿ ಅಂತ ಹೇಳಿದ್ರೆ ತುಂಬಾ ಕಡಿಮೆ ಸಿಗ್ತದೆ. ಯಾಕಂತ ಹೇಳಿದ್ರೆ ಬೇರುಗಳೆಲ್ಲ ಕೊಳ್ತೋಗ್ಬಿಟ್ಟಿರ್ತವೆ ಆಲ್ಮೋಸ್ಟ್. ಅವಾಗ ನೀವೇನ್ ಮಾಡ್ತೀರ, ಏನೋ ಹೇಳಿದಾರೆ ಕೊಡ್ಬೇಕು ಅಂತ ಇರೋ ಮರನೆಲ್ಲ ಅಗದ್ರೂ ಕೂಡ ನಿಮ್ಗೆ ಒಂದು ಬೇರು ಸಿಗೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಆಲ್ರೆಡಿ ಇದು ಕೊಳ್ತು ಫೈನಲ್ ಸ್ಟೇಜಿಗೆ ಬಂದಿರ್ತದೆ. ಎಲ್ಲೋ ಎಲ್ಲೋ ಒಂದಿಷ್ಟು ಸಣ್ಣ ಪುಟ್ಟ ಆಕ್ಟಿವ್ ಆಗಿರೋ ಬೇರುಗಳೇನಿರುತ್ತೆ ಅದನ್ನ ಅದು ರಸ ಇರ್ಕಂತದೆ.
ಬುಡದಿಂದ ಎಷ್ಟು ಇರ್ತದೆ ಡಿಸ್ಟೆನ್ಸ್?
ಸೊ ಬೇರ್ ಎಲ್ಲಿರ್ತದೆ ಅಂತ ಹೇಳಿದ್ರೆ, ಆಕ್ಟಿವ್ ಬೇರ್ ಎಲ್ಲಿರ್ತದೆ ಅಂತ ಹೇಳಿದ್ರೆ ಗಿಡದಿಂದ ಒಂದು ಮೀಟರ್ ಇರಲ್ಲಿ ಆಕ್ಟಿವ್ ಬೇರ್ ಇರ್ತದೆ ನೋಡಿ, ಒಂದಾಪು ಆಯ್ತಾ, ಹಿಂಗ್ ಇಟ್ಕೊಳ್ಳಿ, ಹ್ಮ್ ಇಲ್ಲಿರ್ತದೆ.
ಮೂರಡಿ, ಎರಡರಿಂದ ಮೂರಡಿ.
ಆಮೇಲೆ ಇಲ್ಲಿರೋ ಬೇರುಗಳು ಸ್ಪೆಸಿಫಿಕ್ ಆಗಿ ನೀರನ್ನ ಗೊಬ್ಬರನ ಎಳ್ಕೊಳ್ಳೋ ಕೆಲಸ ಮಾಡುತ್ತೆ. ಇದ್ರ ಇಮ್ಮಿಡಿಯೇಟ್ ಕೆಳಗಡೆ ಇರೋ ಬೇರ್ ಏನಿರ್ತದೆ, ಈ ಕಡೆ ತೆಗ್ದಿರ್ ನೋಡಿ, ಒಳ್ಳೆ ಮರದ ತರ ಗಟ್ಟಿ ಆಗೋಗಿದೆ ನೋಡಿ. ಈ ಬೇರುಗಳು ಏನ್ ಮಾಡ್ತವೆ ಅಂದ್ರೆ ಮರಗಳನ್ನ ಹಿಡ್ಕೊಳ್ಳೋದಷ್ಟೇ ಕೆಲಸ. ಗಾಳಿ ಬಂದ್ರೆ ಇದು ಬಂದ್ರೆ ಏನಾದ್ರೂ ಆದ್ರೆ ಅಷ್ಟೇ, ಅದು ಮೂಳೆ ಇದ್ದಂಗೆ. ನೀವು ಅದಕ್ಕೆ ಹೋಗ್ಬಿಟ್ಟು ನೀವು ಆ ಔಷಧಿ ತಗೋ ಔಷಧಿ ತಗೋ ಅಂತ ಊಟ ಮಾಡ್ಸಕ್ ಹೋದ್ರೆ ತಗೊಳಲ್ಲ ಇದು. ಇದು ಅದ್ರ ಕೆಲಸ ಅಲ್ಲ, ಅದ್ರ ಕೆಲ್ಸನೇ ಅಲ್ಲ. ಆಕ್ಟಿವ್ ಆಗಿರೋ ಕೆಂಪು ಬೇರೆ ಏನಿರ್ತದೆ ಇದು ಮಾತ್ರ ನಿಮ್ಗೆ ನ್ಯೂಟ್ರಿಯೆಂಟ್ ನ ಮೇಲ್ಗಡೆ ತನಕ ಕಳ್ಸೋದು, ಇನ್ಫೆಕ್ಷನ್ ಎಲ್ಲ ಹೋಗೋಕೆ ಹೆಲ್ಪ್ ಮಾಡೋದು. ಸೊ ಅದಕ್ಕಾಗಿ ಈ ತರ ಬೇರ್ ಸಿಕ್ಕಿದ್ರೆ, ಈಸಿಯಾಗಿ ಸಿಕ್ಕಿದ್ರೆ ನೀವು ಬೇರೆಗೆ ಕಟ್ಟಿ. ಇಲ್ಲ ಅಂತ ಹೇಳಿದ್ರೆ ಆಗ್ಲಿಲ್ವಾ, ಈ ಕೆಮಿಕಲ್ನ ನೀವು ಹೇಳಿದ್ನಲ್ಲ ಎರಡು ಮೀಟರ್ ಅಷ್ಟೇ ಬೇರೆ ಇದ್ರ, ನೀವೆಲ್ಲ ಅಲ್ಲಿ ಉಡ್ಕೊಂಡು ಹೋಗೋದ್ ಬೇಕಾಗಿಲ್ಲ, ಯಾರು ಮಧ್ಯದಲ್ಲಿ ಟ್ರಂಚ್ ಮಾಡ್ತೀನಿ ಅಂತಿದ್ರು ಎಲ್ಲ ಬೇಡ. ಎರಡು ಮೀಟರ್ ಒಳಗಡೆ ಇರ್ತದೆ, ಎರಡು ಮೀಟರ್ ತನಕನೂ ಹೋಗ್ಬೇಡಿ. ಒಂದೂವರೆ ಮೀಟರ್ ಒಳಗಡೆ ನೀವೇನಿಲ್ಲ ಅಂದ್ರೂ ಆಕ್ಟಿವ್ ಬೇರ್ ಇದ್ದೇ ಇರ್ತದೆ. ಅಲ್ಲೇ ಒಂದು ಸಣ್ಣ ಟ್ರಂಚ್ ಮಾಡಿ ಈ ಔಷಧಿ ಏನಿರ್ತದೆ ಅದನ್ನ ಇಲ್ಲಿ ನಾವು ಬರೀ ಒಂದು ಐದು ಎಮ್ ಎಲ್ ಐದು ಎಮ್ ಎಲ್ ನೀರ್ ಜೊತೆ ಮಿಕ್ಸ್ ಮಾಡ್ಕೊಡ್ತೀವಿ. ಅಲ್ಲಿ ಸ್ವಲ್ಪ ಹತ್ತು ಎಮ್ ಎಲ್ ಅಥವಾ ಹದಿನೈದು ಎಮ್ ಎಲ್ನ ಹಾಕೊಂಡು ವರ್ಷ ನೀರ್ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ, ಏನ್ ತೊಂದರೆ ಇಲ್ಲ. ಇನ್ಫೆಕ್ಷನ್ನು ಕಡಿಮೆ ಆಗ್ಬೇಕು. ಆಮೇಲೆ ಅಲ್ಲಿ ಹಾಕಿದ್ರೆ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಕಂಪ್ಲೀಟ್ ಮರದ ಎಲ್ಲಾ ಭಾಗದಲ್ಲೂ ಇನ್ಫೆಕ್ಷನ್ ಅಂದ್ರೆ ತುಂಬಾ ಇದಾಗಿ ನಿಮ್ಗೆ ಬೇರ್ ಚೆನ್ನಾಗಿದ್ರೆ ಇದೇ ಔಷಧಿನ ನಾಲ್ಕು ಕಡೆ ಎರಡು ವರ್ಷ ತನಕ, ಒಂದ್ ವರ್ಷದಲ್ಲಿ ಎರಡ್ ಎರಡು ಸರಿ ಮೂರ್ ಮೂರ್ ಸರಿ ಕಟ್ರೆ ಈಸಿಯಾಗಿ ಡಿಸೀಸ್ ಹೊಟ್ಟೋಗ್ಬಿಡ್ತದೆ. ಬೇರೆ ಇಲ್ದಿದ್ದಾಗ ಟ್ರೆಂಚ್ ಮಾಡ್ಕೊಂಡು ನೀರಲ್ಲಿ ಎಲ್ಲಾ ಇದನ್ನು ಕೊಟ್ಟರೆ ಎಲ್ಲಾ ಕಡೆ ಇನ್ಫೆಕ್ಷನ್ ಆಗಿರೋದು ಸರಿ ಆಗ್ತದೆ. ಎಲ್ಲಿ ತುಂಬಾ ಮರಗಳಿದಾವೆ, ಎಲ್ಲಿ ನಮ್ಗೆ ಆಲ್ರೆಡಿ ಇನ್ಫೆಕ್ಷನ್ ತುಂಬಾ ಇದಾಗಿದೆ, ಅವಾಗ ಇಂಡಿವಿಜುವಲ್ ಆಗಿ ಅದು ಕಾಸ್ಟ್ಲಿ ಆಗೋಗುತ್ತೆ ರೈತರಿಗೆ. ಬೇಡ ಅಂತ ಟೈಮಲ್ಲಿ ಔಷಧಿನ ಡ್ರೆಂಚ್ ಮಾಡ್ಕೊಳ್ಳೋದು ಒಳ್ಳೆಯ ಇದು. ನಿಮ್ಗೆ ಈಸಿಯಾಗಿ ಸಿಗ್ತಾ ಇದೆ ಬೇರು ಅಂತ ಹೇಳಿದ್ರೆ, ಈ ಬೇರು ಏನಿರ್ತದೆ ಇಲ್ಲಿಂದ ಬಂದಿರೋಂಥ ಬೇರು ಬ್ರಿಕ್ ರೆಡ್ ಕಲರ್ ಅಂತ ಹೇಳಿದೆ. ಇದನ್ನ ನಾವು ಇದು ಆಲ್ರೆಡಿ ಹಿಂಗ್ ಡ್ಯಾಮೇಜ್ ಆಗಿದೆ. ಆಮೇಲೆ ಇನ್ನೊಂದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕಡೆ ಬೇರೆ ಇರ್ತದೆ, ಅದ್ರ ಮೇಲೆ ನಿಂತ್ಕೊಂಡ್ಬಿಟ್ಟು ಈ ಕಡೆ ಅಗಿತಾ ಇರ್ತಾರೆ. ಅಲ್ಲೇನಾದ್ರೂ ಬೇರ್ ಕಟ್ಟಾಗಿದ್ರು ಕೂಡ ಔಷಧಿ ಹೀರ್ಕೊಳ್ಳಲ್ಲ. ನಾವು ಕರೆಕ್ಟಾಗಿ ಬೇರ್ ತುದಿನೂ ಸರಿ ಇದೆ, ಥಿಕ್ನೆಸ್ ಸರಿ ಇದೆ, ಎಲ್ಲ ಸರಿ ಇದೆ, ಕಟ್ಟಿದೀವಿ, ಬಟ್ ಹೋಗ್ತಾ ಇಲ್ಲ, ಎಳ್ಕೊಂತಿಲ್ಲ ಗಿಡ ಅಂತ ಹೇಳಿದ್ರೆ, ನಾನು ಇದನ್ನ ಅಗಿತಿದ್ದೀನಲ್ವಾ, ಇಲ್ಲಿ ಇಟ್ಕೊಂಡು ಅಗಿತೀನಿ, ಇಲ್ಲೆಲ್ಲೋ ಹಿಂಗ್ ಮೇಲ್ಗಡೆ ಇರ್ತದೆ ಬೇರು, ನನ್ಗೆ ಗೊತ್ತಿರಲ್ಲ, ಅಲ್ಲಿ ಕಾಲಿಂದ ಅಮುಕ್ಬಿಟ್ಟು ಅಲ್ಲಿ ಕಟ್ಟಾಗಿದ್ರು ಕೂಡ ಔಷಧಿ ಕರೆಕ್ಟ್ ಹೋಗಲ್ಲ. ಅದಕ್ಕೆ ನಾವು ಈ ಕಡೆ ತಿರ್ಕೊಂಡು ಮರದಿಂದ ಹಿಂಗ್ ಬಂದಿದೆ ಬೇರು ಅಂತ ಹೇಳಿದ್ರೆ ಹಿಂಗಿಂದ ಅಗಿಯೋದಲ್ಲ, ಈ ಕಡೆನೆ ನಾವು ಬಿಡಿಸ್ಕೊಬೇಕಾಗ್ತದೆ ಬೇರ್ನ. ನೀಟಾಗಿ ಹಿಂದ್ಗಡೆ ಏನು ಡ್ಯಾಮೇಜ್ ಆಗಬಾರ್ದು, ಆ ಥರ ಇದು ಮಾಡ್ಕೊಂಡು ಈ ಥರ ಕಲರ್ ಏನು ಬೇರೆ ಇರ್ತದೆ ಈ ಥರದ್ದು ತಗೋಬೇಕು. ನೈಫ್ ಏನಾರು ಇದೆಯಾ? ಬ್ಲೇಡ್
ಬ್ಲೇಡ್ ಇದೆಯಾ?
ಇದು ಇದೇನಿರ್ತದೆ, ಆ ಇದೊಂದು ಸ್ವಲ್ಪ ಒಳಗಡೆ ಇದನ್ನೇ ತೋರಿಸ್ತೀನಿ. ಇದು ಈ ಕಡೆ ಬೇರಲ್ಲ, ಇದು ಮರದಿಂದ ಬಂದಿರೋದಲ್ಲ, ಬಟ್ ಡೆಮಾನ್ಸ್ ಕಟ್ಟಕ್ಕೆ ಇದು ತೋರ್ಸಕ್ಕಷ್ಟೇ. ನೋಡಿ, ಈ ತರ ಬೇರಿದ್ರೆ ಇದನ್ನ ಸ್ಲ್ಯಾಂಟ್ ಆಗಿ ಕಟ್ ಮಾಡ್ಕೊಬೇಕು. ಸ್ಲ್ಯಾಂಟ್ ಆಗಿ ಅಂತ ಹೇಳಿದ್ರೆ ಹಿಂಗೆ ಶಾರ್ಪ್ ಆಗಿ ಓವರ್ ಆಗಿ ಹಿಂಗ್ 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 ಕಟ್ ಮಾಡ್ಕೋಬೇಕು.
ಪೆನ್ಸಿಲ್ ಎರಿತಾರಲ್ಲ ಆ ಥರ.
ಪೆನ್ಸಿಲ್ ಏರಿಯಾ ತರ ಸ್ಲ್ಯಾಂಟ್ ಆಗಿ. ಏನಕ್ಕೆ ಅಂತ ಹೇಳಿದ್ರೆ ಬರೀ ಹಂಗೇನೆ ಹಿಂಗ್ ಹಾಕ್ಬಿಡ್ಬೋದು ಹಿಂಗೆ. ಈ ತರ ಹಿಂಗ್ ಇದ್ ಮಾಡಿದಾಗ ಇಲ್ಲಿ ಏರಿಯಾ ಜಾಸ್ತಿ ಆಗ್ತದೆ. ನೀವು ಸಣ್ಣದ್ ಕಟ್ ಮಾಡಿದ್ರೆ ಬರೀ ಸಣ್ಣ ಇಷ್ಟೇ ಇರ್ತದೆ. ಅದೇ ನೀವು ಹಿಂಗೆ ಹಿಡಿದ್ರೆ ಇಲ್ಲಿಂದ ಇಲ್ಲಿ ತನಕ ಗಾಯ ಇರ್ತದಲ್ಲ, ಏರಿಯಾ ಜಾಸ್ತಿ ಆಗುತ್ತೆ. ಏರಿಯಾ ಜಾಸ್ತಿ ಆದಾಗ ಯಾವುದೋ ಒಂದು ಪಾಯಿಂಟ್ ಅಲ್ಲಿ ನೀಟಾಗಿ ಔಷಧಿನ ಹೀರ್ಕೊಳ್ಳುವಂತ ಒಂದು ಅವಕಾಶ ಜಾಸ್ತಿ ಆಗುತ್ತೆ. ಅದಾದ ನಂತರ ನಾವು ಇದು ಏನಿರ್ತದೆ ನಮ್ಮ ರಬ್ಬರ್ ಬ್ಯಾಂಡ್ ಏನಿರ್ತದೆ, ರಬ್ಬರ್ ಬ್ಯಾಂಡನ್ನು ನಾವು ಮೊದಲೇ ಹಾಕೋಬೇಕಾಗ್ತದೆ ಅಲ್ಲಿಗೆ.
ಮೆಷರಿಂಗ್ ಕಪ್ ತಗೊಂಡು.
ಈ ಥರ ಇದಾದ್ಮೇಲೆ ನಾವು ಈ ಥರ ಪೌಚ್ ತೊಗೊಂಡು, ಉದ್ದದ ಪೌಚ್. ಆಯ್ತು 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 ಆಯ್ತು.
ಸರ್, ನಾನು ಬಾಟ್ಲಿಗೆ ಹಾಕೋಣ.
ಇದಾದ್ಮೇಲೆ ಬಾಟ್ಲಿಗೆ ಹಾಕಿ ಕಟ್ತೀರಾ?
ಇಲ್ಲ, ಇದೇ ಕಟ್ಟಿ ಸರ್.
ಆಮೇಲೆ ಇಲ್ಲ ಪೌಚಿಗೆ ಹಾಕಿ ಕಟ್ಟಿ.
ಪೌಚ್ ಹಾಕಿ.
ಬಾಟ್ಲ್ ಅವ್ರ ಮೇಲೆ ಹುಡ್ಕೊಂಡು ಹೋಗ್ಬಿಡ್ತಾರೆ ರೈತರು, ಗೊತ್ತಾಗ್ಲಿಲ್ಲ ಅಂತ ಕಷ್ಟ ಆಗುತ್ತೆ ಬಾಟ್ಲು ಸಿಗೋದು. ಇದನ್ನ ನಾವು ಇದು ಔಷಧಿ ಹೆಕ್ಸಾಕೋನೋಸೋಲ್ ಅಂತ ಹೇಳ್ಬಿಟ್ಟು ಕಾಂಟಾಫ್ ಅಂತ ಹೇಳ್ತೀವಿ. ಆಮೇಲೆ ಇದ್ರ ಸುಮಾರು ಕಾಂಬಿನೇಷನ್ಗಳು ಬರ್ತದೆ. ಒಬ್ಬೊಬ್ರು ಸರ್ ಅಲ್ಲೆಲ್ಲೋ ಹೋದ್ವಿ, ಇದೇ ತರ ಇರಲಿಲ್ಲ ಸರ್, ಬೇರೆ ಏನೋ ಕಲರ್ದು ಇದಿತ್ತು ಅಂತ ತಿಳ್ಕೊಂಬಿಡಿ. ಕೆಮಿಕಲ್ಲು ಹೆಕ್ಸಾಕೋನೋಸೋಲ್ ಅಂತ ಹೇಳ್ಬಿಟ್ಟು ಇದ್ರ ನಾವು ಒಂದು ಐದು ಎಮ್ ಎಲ್ ಅಷ್ಟಿತ್ತು. ಅಯ್ಯೋ ಅಷ್ಟೊಂದು ಬೇಡ, ಇದು ನೀವು ಡ್ರಂಚೆ ಮಾಡ್ಬಿಡ್ಬೋದು ಇಷ್ಟು ತಗೊಂಡ್ರೆ. ಇರ್ಲಿ ಇರ್ಲಿ ಬಿಡಿ. ಇದರಲ್ಲೇ ಒಂದು ಐದು ಎಮ್ ಎಲ್ ಅಂತ ಅಪ್ರಾಕ್ಸಿಮೇಟ್ ಆಗಿ ತಗೊಳ್ಳಿ. ನಿಮ್ಗೆ ಒಂದ್ಸರಿ ಮಾಡ್ಬಿಟ್ರೆ ಆಮೇಲೆ ನಿಮಗೆ ನೀವೇ ಎಕ್ಸ್ಪರ್ಟ್ ಆಗ್ಬಿಡ್ತೀವಿ. ಹಿಂಗೆ ಹಾಕೋದು ನೋಡಿದ ತಕ್ಷಣ ನೀವೇ ಸಾರ್ ಐದು ಎಮ್ ಎಲ್ ಇಲ್ಲ ಸರ್, ಇದು ಹತ್ತು ಎಮ್ ಹತ್ತು ಎಮ್ ಎಲ್ ಇದೆ ಅಂತ ನೀವೇ ಹೇಳ್ತೀರಾ. ಅಷ್ಟು ಸರ್. ಇಷ್ಟು ಇದನ್ನ ತಗೊಂಡ್ಮೇಲೆ ಇದಕ್ಕೆ ನೀವು ಮಾಮೂಲಿ ನಮ್ಮ ಏನು ನೀರು ಇರ್ತದೆ ಆ ನೀರನ್ನೇ ಹಾಕೊಳ್ಳಿ. ನೀರೇನು ಐದು ಎಮ್ ಎಲ್ಗೆ ಐದು ಎಮ್ ಎಲ್ ಹಾಕ್ಬೇಕು ಅಂದ್ರೆ ಸ್ವಲ್ಪ ನೀರು ಜಾಸ್ತಿ ಆದ್ರೂ ಏನು ತೊಂದರೆ ಇಲ್ಲ. ಇದ್ರದ್ದೇನು ಅಂತ ಹೇಳಿದ್ರೆ ಈ ಔಷಧಿ ಏನಿರ್ತದೆ ಈ ತರ ಒಂಥರ ಅಂಟ್ಕೊಂಡಂಗೆ ಇದಾಗ್ಬಿಡ್ತದೆ. ಈ ತರ ಆಗ್ಬಾರ್ದು, ಇದು ನೀಟಾಗಿ ಇದಾಗ್ಬೇಕು. ಚೆನ್ನಾಗಿ ಅದನ್ನ ಸ್ವಲ್ಪ ಕರಗಿಸ್ಕೊಂಡು ನೀಟಾಗಿ ಔಷಧಿನ ಚೆನ್ನಾಗಿ ನೀರೊಳಗಡೆ ಮಿಕ್ಸ್ ಮಾಡ್ಕೊಳಂಗೆ ಮಾಡ್ಕೊಳ್ಳಿ. ಇನ್ನೊಂದು
ದೊಡ್ಡದೇ.
ಸಾಕು.
ಪ್ರಿವೆನ್ಷನ್.
ಇದನ್ನ ಮಾಡಿ ನೀಟಾಗಿ ಮಾಡ್ಕೊಂಡು ಏನಿಲ್ಲ, ಇದನ್ನ ತೆಗೆದು
ಕಳೆದವರೆಗೂ ಬಿಡೋದು.
ಒಳಗಡೆ ಹಾಕೋತೀರಾ. ಇಲ್ಲಿ ಮೇಲ್ಗಡೆ ಇರೋ ಏನು ರಬ್ಬರ್ ಏನಿರ್ತದೆ ಅದನ್ನು ಇದ್ರ ಮೇಲೆ ಎಳ್ಕೊಳ್ಳಿ. ಅದು ಬೇರೆ ಸ್ವಲ್ಪ ಉದ್ದ ಇರಬೇಕಾಗಿತ್ತು, ಬಟ್
ದಾರನೇ ಕೊಟ್ಟೆ.
ಬೇಡ ಬೇಡ ದಾರ ಬೇಡ, ಇದೇ ತುಂಬಾ ಈಸಿ. ನೀವು ದಾರ ಇದು ಮಾಡ್ಕೊಂಡು ಇದನ್ನ ಕರೆಕ್ಟಾಗಿ ಇದು ಮಾಡಿಬಿಟ್ರೆ, ಕರೆಕ್ಟ್ ಇದ್ರೆ ನೀವು ಇದನ್ನ ಈ ರಬ್ಬರ್ ಒಳಗಡೆ ನೀವು ತುಂಬಾನು ಒಳಗಡೆನೂ ಕಳಿಸ್ಬೋದು.
ರಬ್ಬರ್ ಎಷ್ಟು ಪ್ರಕಾಶ್ ಹಾಕ್ಯಾರಬ್ರು. ರಬ್ಬರ್ ಒಂದೇ ಆಗಲ್ವಾ ಸರ್?
ಆಗುತ್ತೆ ಸರ್,
ರಬ್ಬರು ಮೂರು ರೌಂಡ್ ಹಾಕಿರಲ್ಲ, ಟೈಟ್ ಆಗ್ಬಿಡುತ್ತೆ ಜಾಸ್ತಿ.
ಏನಿಲ್ಲ ಹಂಗೆ ಅನ್ಸುತ್ತೆ ಅಷ್ಟೇ ನಿಮಗೆ.
ಇದು ಎಲ್ಲಾ ಮರಗಳಿಗೂ ಸ್ಟ್ಯಾಂಡರ್ಡ್ ಇಷ್ಟೇನಾ ಅಥವಾ ವಯಸ್ಸಿಗೆ ತಕ್ಕಾಗೆ ಎಮ್ ಎಲ್ ಜಾಸ್ತಿ ಮಾಡ್ಬೇಕಾ?
ಇಲ್ಲ ಏನಿಲ್ಲ, ಸ್ಟ್ಯಾಂಡರ್ಡ್ ಇಷ್ಟೇ ಸಾಕು.
ಐದು ಎಮ್ ಎಲ್ ಚೆಲ್ತಾ ಇದೆ.
ಆದಷ್ಟು ಇರ್ಲಿ.
ತೋರ್ಸತ್ತಲ್ವ, ಚೆಲ್ಲಿ ಪರವಾಗಿಲ್ಲ.
ಹ್ಮ್
ಬೇರ್ ಪೂರ್ತಿ ತಳವರೆಗೂ ಇರಬೇಕು.
ನೀರ್ ಕೆಳಗಡೆ.
ನೀವು ಬೇರು ಪೂರ್ತಿ ಚೆನ್ನಾಗಿ ನೀವು ಇಲ್ಲಿ ತನಕ ನೀಟಾಗಿ ಬಿಡಿಸ್ಕೊಂಡು ಕ್ಲೀನ್ ಮಾಡಿದ್ರೆ ನೀವು ಬೇರನ್ನ ಇಲ್ಲಿಗೆನೆ ಇಟ್ಕೊಬೋದು, ಅವಾಗ ನೀಟಾಗಿ ಎಳ್ಕೊಂತದೆ.
ಆ ಬೇರ್ ಇಲ್ಲಿನವರೆಗೂ ಇರಬೇಕು. ಹ್ಮ್ ಅರ್ಧ ಬಿಟ್ರೆ ಅರ್ಧ ಮೈ ನಡ್ಕೊ ನೆಟ್ಕೋ ಅಷ್ಟು ಎಳ್ಕೊಳತ್ತೆ, ಉಳಿದು ಹಂಗೆ ಉಳಿಯುತ್ತೆ.
ನೀವು ಕರೆಕ್ಟಾಗಿ ಇಲ್ಲಿ ನೋಡಿ, ಇಲ್ಲಿ ಬೇರ್ ಹಿಂಗಿರ್ತದೆ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಹಳ್ಳ ಮಾಡ್ಕೊಬೇಕು.
ಹ್ಮ್
ಬೇರ್ನ ಉದ್ದಕ್ಕೆ ಸೆಲೆಕ್ಟ್ ಮಾಡ್ಕೊಂಡು ಒಂದು ಕಟ್ ಮಾಡಿ ಹಿಂಗ್ ಕಟ್ರೆ ಬೇರ್ ಹಿಂಗೆ ಬಿಟ್ರೆ ಇಲ್ಲಿ ಹೆಂಗಿರ್ತದೆ ಅದೇ ತರ ಇದ್ರೆ ಇದು ನೀಟಾಗಿ ಎಳ್ಕೊಂಡು ಹೋಗ್ತದೆ ಕಂಪ್ಲೀಟ್. ಬೇರುಗೆ ಇದಕ್ಕೆ ಗ್ಯಾಪ್ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅವಾಗ ಏನಾದ್ರು ಬಂದಾಗ ಅರ್ಧಂಬರ್ಧ ಎಳ್ಕೊಂಡಿದೆ ಅಂತ ಹೇಳಿದ್ರೆ ಮತ್ತೆ ಇದು ಎತ್ತರ ಇದ್ರೆ ಸ್ವಲ್ಪ ಕೆಳಗಡೆ ಬಿಟ್ಕೊಂಡು ಅಥವಾ ಇದು ಮಾಡ್ಕೊಂಡ್ರೆ ಅವಾಗ ನೀಟಾಗಿ ಮತ್ತೆ ಉಳ್ದಿ ಸಿಗ್ತದೆ, ಆರಾಮಾಗಿ ಗಿಡ ಇದನ್ನ ಎಳ್ಕೊಂತದೆ.
ಬಟ್ ಅದೇ ಮುಚ್ಚಂಗಿಲ್ವ ಸರ್ ಹಾಕಿದ್ಮೇಲೆ ಏನು?
ಇದನ್ನೇನ್ ಮುಚ್ಚಬಾರ್ದು.
ಹೌದಾ?
ಇದನ್ನ ಏನಕ್ಕೆ ಅಂತ ನೀವು ನೀವು ಚೆಕ್ ಮಾಡೋದು ಹೆಂಗೆ ಮತ್ತೆ ನಿಮ್ಗೆ
ಮುಚ್ಚಿರೆ
ಚೆಕ್ ಮಾಡ್ಬೇಕಲ್ಲ, ಅದು ಔಷಧಿ ಎಳ್ಕಂತ ಬಿಡ್ತಾ, ಅದು ಮುಚ್ಚಿದ್ರೆ ಹೆಂಗ್ ಗೊತ್ತಾಗುತ್ತೆ? ಮುಚ್ಚಂಗಿಲ್ಲ ಅದು.
ಬೇರಾದ್ರೆ ಒಂದ್ ದಿನಕ್ಕೆ ಖಾಲಿ ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಎರಡನೇ ದಿನಕ್ಕಾದ್ರೂ ಖಾಲಿ ಆಗ್ಬೇಕು.
ಆಗ್ಲೂ ನಾನು ಬೇರೆ ಕಟ್ಟಾಗಿಲ್ಲ
ಖಾಲಿ ಆಗಿಲ್ಲ ಅಂದ್ರೆ ನೀವು ಕಟ್ಟಿರೋ ಬೇರು ಸರಿ ಇಲ್ಲ ಅಂತ.
ಖಾಲಿ ಆದ ನಂತರ ಎಷ್ಟ್ ಸಲ ಮಾಡ್ತಾರೆ?
ಅದು ಬೇರೆ ಬೇರೆ ಕಟ್ಟಿದೀವಿ, ಬೇರೆ ಬೇರೆ ಕಟ್ಬೇಕು ಅಂತ ಮತ್ತೆ ಅದನ್ನ
ಇದನ್ನ ನೀವು
ಸೋಗಿನೇ ರಾಗಿ ಮುಚ್ಚಬೇಕು, ಹಿಂಗ್ ಬಿಡಂಗಿಲ್ಲ.
ತುಂಬಾ ಇದಾಗಿರೋ ಗಿಡಗಳಾದ್ರೆ ಕನಿಷ್ಠ ಒಂದು ವರ್ಷದಲ್ಲಿ ಮೂರ್ ಸರಿ ಅಥವಾ ನಾಲ್ಕು ಸರಿನಾದ್ರು ಮಾಡ್ಬೇಕು.
ಮೂರ್ ಮೂರ್ ತಿಂಗಳಿಗೆ ಒಂದ್ಸಲ ಮಾಡ್ಬೇಕಂತ
ಅವಾಗ ಮೂರ್ ಮೂರ್ ತಿಂಗಳಿಗೆ ಒಂದ್ಸರಿ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಬೇರ್ ತೆಗಿಯೋದೇ ಕಷ್ಟ ಆಗುತ್ತೆ, ತುಂಬಾ ಮರಗಳಾಗಿದಾವೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ, ಸುತ್ತಲೂ ಇದ್ ಮಾಡ್ಬಿಟ್ಟು ಇದನ್ನೇ ಔಷಧಿನ ನೀರೊಳಗಡೆ ಒಂದು
ಸುತ್ತು ಹಾಕ್ಬೇಕಾ? ಒಂದು ಹತ್ತೆ ಮೇಲೆ ಹಾಕಬೇಕಾ ಅಂತ ಸರ್?
ಇದು
ಹತ್ತರಿಂದ ಹದಿನೈದು ಎಮ್ ಎಲ್ ಹಾಕೊಂಡು ಅದನ್ನ ನೀವು ಡ್ರಂಚ್ ಮಾಡ್ಬಿಡಿ. ಸಣ್ಣ ಪಾತಿ ತರ ಮಾಡ್ಕೊಂಡ್ಬಿಟ್ಟು ಅದರಲ್ಲೇ ನೀವು ನೀರ್ ಜೊತೆ ಒಯ್ದ್ಬಿಟ್ರೆ ಅವಾಗ ನಿಮ್ಗೆ
ಅದು ಸ್ವಲ್ಪ ಗುದ್ಲಿಲಿ ಸ್ವಲ್ಪ ಲೈಟ್ ತಿಕ್ಕೊಂಡು ಹಾಕಿದ್ರೆ ಆಗುತ್ತೆ.
ಒಂದ್ ಬಕೆಟ್ ಆದ್ರೆ ಸುತ್ತ ಉಯ್ಯುತ್ತೆ.
ಕಂಟ್ರೋಲ್ ಆಗುತ್ತೆ.
ಒಂದು ಹತ್ತು ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು
ಯಾಕಂತ ಹೇಳಿದ್ರೆ ನಾವು
ಈಗ ವರ್ಷಕ್ ಮೂರ್ ಬಾರಿ ಅಂತ
ಹಾಕಿದ್ರೆ
ಲೇ ಹ್ಮ್
ಹೇಳಿದ್ರಲ್ಲ, ಈಗ ಇದು ಒಂದ್ಸಲ ಇದಾದ್ಮೇಲೆ ಇದು ಕಂಪ್ಲೀಟ್ ಆದ್ಮೇಲೆ ಇದು ಮುಚ್ತೀವಿ.
ಹಾ
ಸೊ ಅದಾದ್ಮೇಲೆ ಈಗ ವರ್ಷಕ್ ಮೂರ್ ಬಾರಿ ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಜಾಗದಲ್ಲಿ ಎರಡ್ ಸಲ ಇದ್ ಮಾಡ್ಬೇಕಾ ಅಥವಾ ಯಾವ ತರ
ಏನ್ ತೊಂದ್ರೆ ಇಲ್ಲ, ಇದೇ
ಬೇರೆ ಬೇರೆ ಅಷ್ಟೇ.
ಜಾಗ?
ರೂಟ್ ನಿಮ್ಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ಕಟ್ಟಿ, ಇಲ್ಲ ಕೊಳ್ತೋಗಿದೆ ಅಂತ ಹೇಳಿದ್ರೆ ಇನ್ನೊಂದು ಬೇರನ್ನ ತಗೊಂಡು ಕಟ್ಟಿ. ಇದು ಯೂಶಲಿ ಏನಂತ ಹೇಳಿದ್ರೆ ಹಂಗೆ ಬಿಟ್ಬಿಟ್ರೆ ಇದನ್ನ ತೆಗೆದಾದ್ಮೇಲೆ ಇದೆಲ್ಲ ಎಲ್ಲ ಖಾಲಿ ಆದ್ಮೇಲೆ ತುಂಬಾ ಗಾಳಿ ಆಡಕ್ ಬಿಟ್ರೆ ಅದಕ್ಕೇನು ನೀರು ಇದು ಸಿಗದೇನೆ ಒಣಗೋಗುತ್ತೆ, ಕೊಳೆಯಲ್ಲ ಒಂಥರ ಒಣಗೋಗಿರೋ ತರ ಆಗುತ್ತೆ. ಅದಕ್ಕೆ ಕಟ್ಟರೆ ಮತ್ತೆ ಎಳಿಯಲ್ಲ.
ಇದು ಕಟ್ಟಿದ್ಮೇಲೆ ಯಾವ್ಯಾವ ರೀತಿ ರೈತರು ಪ್ರಕ್ರಿಯೆ ಮಾಡ್ಬೇಕು, ಇದನ್ನ ಉಪಯೋಗಿಸ್ಕೋಬೋದಾ? ಕಾಯ ಎಳ್ನೀರು ಉಪಯೋಗಿಸ್ಬೋದಾ?
ಬಕೆಟಿಗೆ ಲಕ್ಷ ಒಯ್ಬೋದು ಬೇಕಾದ್ರೆ.
ಇದೇನಿಲ್ಲ, ಇದಾದ ಇದು ಇದ್ರ ಜೊತೆಗೆ ನಾವು ಬೇವಿನ ಹಿಂಡಿನ ಕೊಡುವಂಥದ್ದು, ಆಮೇಲೆ ಕೊಟ್ಟಿಗೆ ಗೊಬ್ಬರನ ಕೊಡುವಂಥದ್ದು, ಇದು ಮಾಡಿದ್ರೆ ಫಾಸ್ಟ್ ಆಗಿ ಗಿಡ ರಿಕವರ್ ಆಗುತ್ತೆ.
ಹಂಗೆ ಮೂಡಿ ಒಂದ್ ಬೇಕಾದ್ರೆ ಹತ್ತು ಬೇಕಾಗ್ತವೆ, ಅಮೌಂಟ್ ಜಾಸ್ತಿ ಆಗುತ್ತೆ.
ಅಲ್ಲ, ಈ ಔಷಧಿ ಕೊಟ್ಟ ಮೇಲೆ
ಹ್ಮ್
ಅರುವತ್ತು ದಿವಸ ಬಳಸಂಗಿಲ್ಲ, ಅರುವತ್ತು ದಿವಸ ಬಳಸಂಗಿಲ್ಲ ಎರಡು
ಇದು ಇದ್ರಲ್ಲಿ ಬರ್ತಕ್ಕಂತ
ಹಾ ಇದು ನೀವು ಕಾಯಿ ಬಗ್ಗೆ ಹೇಳ್ತಾ ಇದನ್ನ ಕೊಡ್ಬೇಕಾದ್ರೆ ಏನಾದ್ರೂ ಕಾಯಿಗಳೇನಾದ್ರು ಇದ್ರೆ ಅದನ್ನ ಹಾರ್ವೆಸ್ಟ್ ಮಾಡ್ಕೊಳ್ಳಿ.
ತಿಂಗಳು.
ಕೊಟ್ಟ ಮೇಲೆ ಕನಿಷ್ಠ ಮೂವತ್ತು ದಿವಸ ನಾವು ಕಾಯಿಗಳನ್ನ ಕೀಳ್ಬಾರ್ದು. ಮೂವತ್ತಿಲ್ಲ ಅಂತ ಹೇಳಿದ್ರೆ ಒಂದು ಐವತ್ತು ದಿವಸ ಅಂತ ಇಟ್ಕೊಳ್ಳಿ, ಯಾವ್ದನ್ನು ಕಾಯಿನ ಕೀಳಕ್ ಹೋಗ್ಬೇಡಿ.
ಎಳ್ನೀರು ಕುಡಿಯಂಗಿಲ್ಲ.
ಉಪಯೋಗಿಸ್ಬಾರ್ದು.
ಎಳ್ನೀರ್ ಕುಡಿಬೇಡಿ, ಯಾಕಂತ ಹೇಳಿದ್ರೆ ಅದರಲ್ಲಿ ಔಷಧಿದು ಟ್ರೇಸಸ್ ಇರ್ತದೆ.
ಹ್ಮ್
ನೆಕ್ಸ್ಟ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಇದಾಗ್ತದೆ.
ಕೊಬ್ಬರಿಗೆ ಹಾಕ್ಬೋದು.
ಕೊಬ್ಬರಿಗೆ ಹಾಕಿದ್ರೆ ಅದೇನು ಹನ್ನೆರಡು ಹನ್ನ ಹನ್ನೊಂದು ಹನ್ನೆರಡು ತಿಂಗಳು ಅದ್ರಲ್ಲೇನು ಔಷಧಿ ಉಳ್ಕೊಳ್ಳಲ್ಲ.
ಹನ್ನೆರಡು ತಿಂಗಳು ಹನ್ನೊಂದು ತಿಂಗಳು ಅದರಲ್ಲಿ ಏನಿಲ್ಲ.
ಆದ್ರೂ ಬೇಡ, ಹಂಗೇನ್ರ ಇದ್ರೆ ಆ ಕಿತ್ಕೊಳ್ಳೋಕ್ಕೆ ಯಾವ್ದು ಯೋಗ್ಯವಾಗಿದೆ ಆ ಕಾಯಿಗಳನ್ನ ಕಿತ್ಕೊಂಡಾದ್ಮೇಲೆ ಟ್ರೀಟ್ ಮಾಡಿ, ಏನ್ ತೊಂದ್ರೆ. ಹಂಗೇನಾದ್ರು ಇಲ್ಲ ಆಗೋದಿಲ್ಲ ಟ್ರೀಟ್ ಮಾಡ್ಬಿಟ್ಟಿದೀವಿ ಅಂತ ಹೇಳಿದ್ರೆ ಕುಡಿಯೋರ್ಗೆ ಡೈರೆಕ್ಟ್ ಆಗಿ ಒಂದು ಮೂರ್ ತಿಂಗಳು ತನಕನೂ ಕೊಡ್ತೀವಿ.
ಗೊಬ್ಬರ ಮತ್ತೆ ಹಿಂಡಿಯನ್ನ ಯಾವ ಪ್ರಕ್ರಿಯೆಯಲ್ಲಿ ಕೊಡ್ಬೇಕು ತೆಂಗಿನ ಮರಕ್ಕೆ?
ಏನಿಲ್ಲ, ನಮ್ಮ ಮಾಮೂಲಿ ಏನು ಕೊಟ್ಟಿಗೆ ಗೊಬ್ಬರ ಹೆಂಗೆ ಕೊಡ್ತೀವಿ ಇದಕ್ಕೆ ಹಾಗೆ ಮೇಲೆ ಮಾಮೂಲಿ ಇದಾಕ್ಬಿಟ್ಟು ಮುಚ್ಚೋದಷ್ಟೆ, ಗೆರೆ ತರ ಹೊಡ್ಕೊಂಡು ಹಾಕೊಂಬಿಡಿ.
ಮೇಲೆ ಹಂಗೆ ಚೆಲ್ಬಿಟ್ಟು ಮುಚ್ಚೋದಷ್ಟೇ. ಬೇಕಿದ್ರೆ ಒಂದ್ ಗೆರೆ ತರ ಹೊಡ್ದು
ಸರ್, ಕೆಲವರು ಹಸಿ ಸಗಣಿ ಹಾಕ್ಬೇಕು ಅಂದ್ರೆ ಕೆಲವರು ಹಾಕ್ಬಾರ್ದು ಅಂತಾರೆ.
ಹಸಿ ಸಗಣಿ ಹಾಕ್ಬೇಡಿ. ಹಸಿ ಸಗಣಿಯಲ್ಲಿ ಏನಂತ ಹೇಳಿದ್ರೆ ಚೆನ್ನಾಗಿ ಕಳ್ತಿರಲ್ಲ, ಅದು ಆಸಿಡಿಕ್ ಕಂಟೆಂಟ್ ಇರ್ತದೆ, ಬೇರೆ ಕಂಟೆಂಟ್ ಇರ್ತದೆ, ಹೊಟ್ಟೆಯಿಂದ, ಹಸುವಿನ ಹೊಟ್ಟೆಯಿಂದ ಬಂದಿರೋದು.
ಸಪ್ರೇಟ್ ವೈಟ್ ಮಾಡಿಸಿದೀವಿ.
ಅದೆಲ್ಲ ನ್ಯೂಟ್ರಲೈಸ್ ಆಗ್ಬೇಕು. ಕೊಳ್ತಿದೆ ಚೆನ್ನಾಗಿ ಗೊಬ್ಬರ ಅಂತ ಹೇಳಿದ್ರೆ ಅವೆಲ್ಲ ಹೋಗಿರ್ತದೆ, ಬರೀ ಮೈಕ್ರೋಬ್ಸ್ ಇರ್ತದೆ. ಕೊಟ್ಟಿಗೆ ಗೊಬ್ಬರ ಹಾಕೋದ್ ಏನಕ್ಕೆ ಅಂದ್ರೆ ಮಣ್ಣಿಗೆ ಮೈಕ್ರೋಬ್ ಕಂಟೆಂಟ್ ಜಾಸ್ತಿ ಮಾಡ್ಬೇಕು.